ಎಲ್ರಿಗೂ ನಮಸ್ಕಾರ, Lavish kitchen ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ರಸ್ಕ್ ಲಾಡು. ರಸ್ಕ್ ಲಾಡು ಮಾಡೋಕ್ಕೆ ಬೇಕಾಗುವ ಸಾಮಗ್ರಿಗಳು: ಹತ್ತು ರಸ್ಕ್ ತೊಗೊಂಡಿದ್ದೀನಿ, ಒಂದು ದೊಡ್ಡೋಳು ಕಾಯಿ ತುರಿ ತುರಿದಿಟ್ಕೊಂಡಿದ್ದೀನಿ, ಹಸಿ ತೆಂಗಿನಕಾಯಿ ತುರಿ, ಒಂದು ಐದು ಸ್ಪೂನ್ ಸಕ್ಕರೆ, ಒಂದು ಇಪ್ಪತ್ತು ದ್ರಾಕ್ಷಿ, ಒಂದು ಎರಡು ಸ್ಪೂನ್ ತುಪ್ಪ, ಒಂದು ಹತ್ತು ಗೋಡಂಬಿ, ಒಂದು ಆರು ಏಲಕ್ಕಿ ಕಾಯಿ. ಜಾರ್ ಇಟ್ಕೊಂಡಿದ್ದೀನಿ. ಈಗ ರಸ್ಕ್ನ ಜಾರ್ಗೆ ಹಾಕಿ ಎಲ್ಲ ಪೌಡ್ರ್ ಮಾಡ್ಕೊತೀನಿ. ರಸ್ಕ್ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಹಸಿ ತೆಂಗಿನ ತ ತುರಿನ ಒಂದು ಎರಡು ರೌಂಡ್ ರುಬ್ಕೊತೀನಿ. ಇದೊಂದು ಎರಡು ರೌಂಡು ರುಬ್ಕೊಂಬತ್ತೀನಿ. ಈಗ ಕಾಯಿ ರುಬ್ಕೊಂಬಂದಿದ್ದೀನಿ. ಇವಾಗ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಒಂದು ಮುಕ್ಕಾಲು ಭಾಗ ಪುಡಿ ಮಾಡ್ಕೊಬೇಕು. ನೀರು ಹಾಕ್ಬಾರ್ದು, ಡ್ರೈ ಆಗಿ ಪುಡಿ ಮಾಡ್ಕೋಬೇಕು. ಇವಾಗ ಇನ್ನೊಂದು ಚಿಕ್ಕ ಜಾರ್ಗೆ ಐದು ಸ್ಪೂನ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಬಿಡ್ಸಾಕೊಂತ ಇದ್ದೀನಿ. ಇದನ್ನೊಂದು ಸ್ವಲ್ಪ ಪುಡಿ ಮಾಡ್ಕೊಂಬತ್ತೀನಿ. ಈ ಸಕ್ಕರೆ ಪುಡಿ ಮಾಡ್ಕೊಂಬಂದಿದ್ದೀನಿ. ಈಗ ಇದನ್ನು ಕಾಯಿ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ತೀನಿ. ಇದನ್ನೆಲ್ಲ ಚೆನ್ನಾಗಿ ಕಾಯಿ ಮತ್ತು ಸಕ್ಕರೆ ಏಲಕ್ಕಿ ಎಲ್ಲ ಮಿಕ್ಸ್ ಮಾಡಿ ಒಂದು ಗಂಟೆ ಇದನ್ನು ನೆನೆಯಕ್ಕೆ ಬಿಡ್ತೀನಿ. ಕಾಯಿ ಸಕ್ಕರೆ ಕಲಸಿಟ್ಟು ಒನ್ ಅವರ್ ಆಗಿದೆ. ಇವಾಗ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಕರ್ಕೊತೀನಿ. ಬಾಣಲಿ ಬಿಸಿಗಿಟ್ಟಿದ್ದೀನಿ. ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಒಂದು ಸ್ವಲ್ಪ ಕಾಯಬೇಕು. ಗೋಡಂಬಿ ಹಾಕ್ತಾಯಿದ್ದೀನಿ. ತುಪ್ಪ ಕಾಯ್ದಿದೆ. ಸ್ವಲ್ಪ ಗೋಡಂಬಿ ಬ್ರೌನ್ ಆಗಬೇಕು. ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಗೋಡಂಬಿ ದ್ರಾಕ್ಷಿ ಕರಿದಾಗಿದೆ. ಇವಾಗ ಅದಕ್ಕೆ ಇದು ಕಾಯಿ ಸಕ್ಕರೆ ಕಲಿಸ್ಕೊಂಡಿದ್ನಲ್ಲ ಅದು ಹಾಕ್ತಾಯಿದ್ದೀನಿ. ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಬೇಕು ಕಾಯಿ ಸಕ್ಕರೆ ಹಾಕಿರೋದು. ಸಿಮ್ಮಲ್ಲಿ ಇಟ್ಕೊಂಡು ಇದೊಂದು ಎರಡು ನಿಮಿಷ ಚೆನ್ನಾಗೆಲ್ಲ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಎರಡು ನಿಮಿಷ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದಕ್ಕೆ ರಸ್ಕ್ ಪುಡಿ ಹಾಕ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ.
ಮಿಕ್ಸ್ ಮಾಡ್ತೀನಿ. ರಸ್ಕ್ ಪುಡಿ ಇದು ಕಾಯ್ದು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಬಿಸಿ ಇದೆ, ಇದೊಂದು ಐದು ನಿಮಿಷ ಆರಿದ್ಮೇಲೆ ಉಂಡೆ ಕಟ್ಕೊತೀನಿ. ಒಂದು ಐದು ನಿಮಿಷ ಆಗಿದೆ, ಇವಾಗ ಬಿಸಿ ಆರಿದೆ. ಎಲ್ಲ ಸ್ವಲ್ಪ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಉಂಡೆ ಕಟ್ಕೊತೀನಿ. ರಸ್ಕ್ ಲಾಡು ರೆಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿ ಜೊತೆ ಸಿಗ್ತೀನಿ.